ಮತ್ತು ಸತ್ಯನಿಷ್ಠೆಯಿಂದ ದುರುಳ ವ್ಯಾಘ್ರನ ಮನಸ್ಸನ್ನು ಪರಿವರ್ತಿಸುವ ಕಥೆ ಈ ಪುಣ್ಯಕೋಟಿಯ ಕಥೆ. ಪ್ರಾಮಾಣಿಕತೆ ಮತ್ತು ಸತ್ಯಪರತೆಯ ಮಹತ್ವವನ್ನು ಸಾರುವುದು ಈ ಹಾಡಿನ ಮುಖ್ಯ ಹಂದರ. ಹೃದಯವನ್ನು ಆರ್ದ್ರಗೊಳಿಸುವ ಈ ಸತ್ಯಪರತೆಯ ಕಥೆಯನ್ನು, ಸಾತ್ವಿಕ ಗೋವು ಪುಣ್ಯಕೋಟಿಯ ಕಥೆಯನ್ನು ಹೇಳುವ ಈ ಗೋವಿನ ಹಾಡನ್ನು ಈಗ ಕೇಳೋಣ ಬನ್ನಿ. ಧರಣಿ ಮಂಡಲ ಮಧ್ಯದೊಳಗೆ.
ಏನಪ್ಪ ಅದು? ಹಾಂ, ಅಮ್ಮ, ಅಂಬಾ, ಅಂಬನಾ? ನಮಸ್ಕಾರ ಮಾಡಪ್ಪ. ನೋಡು ನೋಡು, ನಿನಗಿಷ್ಟನಾ ಇದು ಹಾಡು? ಹಾಂ ಬಂಗಾರಿ, ನಿನಗೆ ಈ ಹಾಡು ಇಷ್ಟನಾ? ಹಾಂ, ಓಕೆ. ನೋಡು ನೋಡು, ಅವರು ನಮಸ್ಕಾರ ಮಾಡ್ತಿದ್ದಾರೆ. ನೋಡು, ಅವರು ನಮಸ್ಕಾರ ಮಾಡ್ತಿದ್ದಾರೆ. ನೀನು ಮಾಡು. ನಾವು ಮಕ್ಕಳಿಗೆ ಏನು ತೋರಿಸ್ತೀವಿ ಅದನ್ನೇ ಕಲಿತಾರೆ.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂದು
ನೋಡಿ, ಅವಳಿಗೆ ಈ ಹಾಡಂದ್ರೆ ತುಂಬ ಇಷ್ಟ. ಯಾವಾಗ ಹಾಕಿದ್ರು ಹಿಂಗೆ ಬಂದು ಮಲ್ಕೊಂಡು ಈ ಹಾಡನ್ನ ನೋಡ್ತಾಳೆ.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂದು ಪೇರೆನು.
ಚೆನ್ನಾಗಿದೆ ಅಲ್ಲ ಬಂಗಾರಿ? ಹಾಂ, ಏನಪ್ಪ ಅದು? ಅಂಬಾ. ನಮಸ್ಕಾರ ಮಾಡಪ್ಪ.
ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲದೊಲಿದನು ಪಡಸಿನಿಂದ ತುರುಗಳನ್ನು ಮಡಿಗೆ ಕರೆದನು ಹರುಷ.
ಪಾಪು ಹೆಂಗಿದೆ? ಆ ಅಂಬಾ ಪಾಪು ಹೆಂಗಿದೆ? ಅಂಕುಡಿ. ನೋಡು ನೋಡು, ಓಕೆ ನೋಡು.
ಎಳೆಯ.